ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಸೋಯಾ ಚಂಕ್ಸ್ ತರಿಸಿದ್ದೀನಿ, ಸಫೋಲಾ ಸೋಯಾ ಚಂಕ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ಇದು ಇನ್ನು ಸುಮಾರು ಈ ಥರ ಪ್ಯಾಕೇಜಲ್ಲಿ ಬರೋಂಥದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವತ್ತೊಂದು ರೆಸಿಪಿ ಮಾಡಬೇಕಿತ್ತು ಕುಕ್ಕಿಂಗಿಗೆ, ಸೊ ಹಾಗಾಗಿ ಇದನ್ನು ತರಿಸಿದ್ದೀನಿ. ನನಗೆ ಬೇರೆ ಸ್ವಲ್ಪ ಹುಷಾರಿಲ್ಲ, ಮೈ ಹುಷಾರಿಲ್ಲ, ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ ಶಾಪ್ಗೆ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ ಪಕ್ಷಕ್ಕೋಸ್ಕರ. ಪಕ್ಷ ಹತ್ರ ಬರ್ತಾ ಇದೆ ಆಯಿತಾ. ನಮ್ಮ ಮನೇಲಿ ಮಹಾಲಯ ಅಮಾವಾಸ್ಯೆ ದಿನನೇ ಪಕ್ಷ ಮಾಡೋಣ ಅಂತ ಅಂದ್ಕೊಂಡೆ. ಅಮಾವಾಸ್ಯೆ ಒಳಗಡೆನೆ ಮಾಡ್ಕೋತಾ ಇದ್ವು. ಈ ಸರಿ ಭಾನುವಾರನೇ ಪಕ್ಷ ಬಂದಿರೋದ್ರಿಂದ ಭಾನುವಾರ ಪಕ್ಷ ಮಾಡೋಣ ಅಂತ ಅಂದ್ಕೊಂಡೆ. ಭಾನುವಾರ ಫುಲ್ಲು ರೋಸ್ಟ್ ಆಗಿಬಿಟ್ಟಿದೆ. ಈ ಭಾನುವಾರ ಅಂದರೆ ಈಗ ಲಾಸ್ಟ್ ಹೋಯ್ತಲ್ಲ ಈ ಭಾನುವಾರ ಅಂತೂ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿರೋದು. ಬಾಕ್ಸ್ಗಳೆಲ್ಲ ತೊಳ್ಕೊಂಡು ಪಾತ್ರೆಗಳೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀವಿ. ತುಂಬ ತುಂಬ ಕೆಲಸ ಹಿಡೀತು. ಹಾಗಾಗಿ ನಾನು ಸ್ವಲ್ಪ ಹುಷಾರು ತಪ್ಪಿದೆ. ಅಲ್ಲಿ ಹೊರ್ಗಡೆನೂ ಮಾಡಿ ಇಲ್ಲೂ ಮಾಡೋ ತನಕ ಸ್ವಲ್ಪ ಹಿಂಸೆ ಆಗೋಯ್ತು ನನಗೆ. ಹಾಗಾಗಿ ಹುಷಾರು ತಪ್ಪಿದೆ. ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೀನಿ. ರಾತ್ರಿಗೆ ಸ್ವಲ್ಪ ಬೇಳೆ ಸಾಂಬಾರು ಏನಾದ್ರು ಮಾಡಿಟ್ಟು ಹೋಗ್ತೀನಿ. ಬೇಳೆ ತಿಳಿ ಸಾಂಬಾರು ಜೊತೆಗೆ ಈ ಸೋಯಾ ಚಂಕ್ಸ್ ತರಿಸಿದ್ವಿ. ಇದನ್ನು ಫ್ರೈ ಮಾಡಿಟ್ಟು ನೋಡಿ, ಆಲ್ರೆಡಿ ಇವಾಗ ಬಿಸಿನೀರಲ್ಲಿ ಸೋಯಾ ಚಂಕ್ಸ್ನ ನೆನೆಸಿದ್ದೀನಿ. ಈ ವಿಡಿಯೋ ಫಸ್ಟ್ ಹಾಕ್ತೀನಿ, ಆಮೇಲೆ ಇದು ನೋಡಿ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ನ್ಯೂಟ್ರಿಷನ್ ಇರುತ್ತೆ ಇದರಲ್ಲಿ. ಸ್ವಲ್ಪ ತಿಂದರೆ ಸಾಕು, ಹೊಟ್ಟೆ ತುಂಬ ಹೋಗ್ಬಿಡುತ್ತೆ, ಅಷ್ಟು ನ್ಯೂಟ್ರಿಷನ್ ಇರುತ್ತೆ. ಒಳ್ಳೆ ಫುಡ್ಡು, ಮಕ್ಳಿಗೂ ಮಾಡಿಕೊಡಿ, ನೀವು ಮಾಡಿಕೊಡಿ. ಇದರಲ್ಲಿ ಬೇಕಾದಷ್ಟು ವೆರೈಟೀಸ್ಗಳನ್ನ ಮಾಡ್ಕೋಬೋದು. ಗೋಬಿ ಮಾಡ್ಕೋಬೋದು, ಫ್ರೈ ಮಾಡ್ಕೋಬೋದು, ಪೆಪ್ಪರ್ ಡ್ರೈಡ್ ಥರ ಮಾಡ್ಕೋಬೋದು. ನಾನು ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ. ಗ್ರೇವಿಗಳು ಮಾಡ್ಕೋಬೋದು, ಸಾಂಬಾರು ಜೊತೆ ಹಾಕೋಬೋದು, ನಾನ್ ವೆಜ್ಗಳು ಕೂಡ ಉಪಯೋಗಿಸ್ಬೋದು, ಆಮೇಲೆ ವೆಜಿಟೇಬಲ್ ಪಲಾವ್ಗಳಿಗೆ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ವೆರೈಟೀಸ್ ಮಾಡ್ಕೋಬೋದು. ಆದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ನ್ಯೂಟ್ರಿಷನು ಜಾಸ್ತಿ ಇರುತ್ತೆ. ಸಫೋಲ ತುಂಬ ಚೆನ್ನಾಗಿದೆ. ನಾನು ಇದು ಅಡ್ವರ್ಟೈಸ್ಮೆಂಟ್ ಅಂತ ಕೊಡ್ತಾ ಇಲ್ಲ, ಸಫೋಲ ಚೆನ್ನಾಗಿರುತ್ತೆ. ಈ ಥರ ಪ್ಯಾಕೇಜಲ್ಲಿ ಬರೋಂಥ <coughs> ಸೋಯಾ ಚಂಕ್ಸ್ನ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಲೂಸ್ ತೊಗೊಂಡ್ರೆ ಈ ಲೂಸ್ ಕೊಡ್ತಾರೆ, ಆ ಲೂಸ್ ಕೊಟ್ಟಾಗ ಏನಾಗುತ್ತೆ, ಅದ್ರಲ್ಲಿ ತೊಗೊಂಡು ಬಂದಾಗ ಪಿಚ ಪಿಚ ಅನ್ನತ್ತೆ, ಚೆನ್ನಾಗಿರಲ್ಲ ಅಂತ ಚೆನ್ನಾಗಿರಲ್ಲ, ಎಲ್ಲ ಫುಲ್ಲು ಹಾಳಾಗಿರುತ್ತೆ. ಅದರಲ್ಲಿ ಸಿಗೋದೇ ಒಂದು 4ರಿಂದ 5 ಸಿಗುತ್ತೆ ಚೆನ್ನಾಗಿರೋದು, ಇನ್ನೆಲ್ಲ ಫುಲ್ ಹಾಳಾಗಿರುತ್ತೆ. ಅದೊಡೆ ಹಿಟ್ಟು ಹಿಟ್ಟು ತಿಂದಂಗೆ ಅನಿಸುತ್ತೆ, ಅಂತ ಸಾಫ್ಟ್ನೆಸ್ ಇರಲ್ಲ, ಫುಲ್ ಹಿಟ್ಟು ತಿಂದಂಗೆ ಆಗ್ಬಿಡುತ್ತೆ. ನೋಡಿ, ಸೋಯಾ ಚಂಕ್ಸ್ನ ಇವಾಗ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಾಲು ಗಂಟೆ ನೆನೆಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ. ಈ ತಣ್ಣೀರಲ್ಲಿ ಒಂದು 5ರಿಂದ 6 ಸರಿ ಚೆನ್ನಾಗಿ ತೊಳ್ಕೊಬೇಕು. ಅದನ್ನು ಚೆನ್ನಾಗಿ ತೊಳೆದು ಫ್ರೈ ಮಾಡಬೇಕು. ನಾನು ಫಸ್ಟ್ ಇವಾಗ ಸ್ವಲ್ಪ ಪಾತ್ರೆಗಳಿದೆ ತೊಳಿಬೇಕು. ನಮ್ಮ ಮನೇಲಿ ಪಕ್ಷ ಯಾವ ರೀತಿ ಮಾಡ್ತಾಯಿದ್ರು ಅಂದರೆ, ನಮ್ಮ ಅತ್ತೆ ಇದ್ದಿದ್ದ ಅಂಥ ಕಾಲದಲ್ಲಿ ಅಮಾವಾಸ್ಯೆ ಕಳೆದು ಗುರುವಾರ ಮಾಡ್ತಾಯಿದ್ರು. ನಾನೀಗ ಆ ಥರ ಮಾಡ್ತಾಯಿಲ್ಲ. ಇಲ್ಲಿ ನಾವು ಶಾಸ್ತ್ರ ಕೇಳಿದಾಗ ಮೈಸೂರಿಗೆ ಬಂದ ಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು, ಅಮಾವಾಸ್ಯೆ ಆದಮೇಲೆ ನಿಮಗೆ ಪಕ್ಷ ಮಾಡಬಾರ್ದು, ಅಮಾವಾಸ್ಯೆ ಒಳಗಡೆನೆ ಮಾಡಿ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಹಾಗಾಗಿ ನಾನು ಅಮಾವಾಸ್ಯೆ ಒಳಗಡೆನೆ ಪ್ರತಿ ವರ್ಷವೂ ಮಾಡ್ತಾಯಿದ್ದೀನಿ. ಇನ್ನೇನು ಸುಮಾರೊಂದು 5 ವರ್ಷ ಆಯಿತು ಅನ್ಕೋತೀನಿ ಆ ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಪಕ್ಷಕ್ಕೆಲ್ಲ ರೆಡಿ ಮಾಡ್ಕೊಂಡಿರೋದು. ಆಮೇಲೆ ಮಧ್ಯಾಹ್ನಕ್ಕೇ ಎಡೆ ಇಡಿ ಅಂತ ಹೇಳ್ತಾರೆ, ತುಂಬ ಒಳ್ಳೇದಂತೆ ಮಧ್ಯಾಹ್ನನೇ ಮಾಡಿಕೊಂಡ್ರೆ. ಹಾಗಾಗಿ ಮಧ್ಯಾಹ್ನನೇ ಮಾಡ್ತೀನಿ. ಹೆಂಗೂ ಭಾನುವಾರ ನಮಗೂ ರಜೆ ಇರುತ್ತೆ, ಬೇರೆ ದಿನಗಳಲ್ಲಿ ನಮಗೆ ಮಾಡ್ಕೊಳಕ್ಕಾಗಲ್ಲ. ಮಹಾಲಯ ಅಮಾವಾಸ್ಯೆ ಭಾನುವಾರನೇ ಬಂದಿರೋದ್ರಿಂದ ಅವತ್ತಿನ ದಿನ ಮಧ್ಯಾಹ್ನಕ್ಕೇ ಎಡೆ ಇಟ್ಟು ಪೂಜೆ ಮಾಡಿ ಮಾಡ್ಕೊಳ್ಳೋಣ ಅಂತ. ಮನೆ ಅಳತೆಗೆ ಮಾಡೋದು, ಯಾರನ್ನೂ ಏನು ಕರಿಯೋಕ್ಕೆ ಹೋಗಲ್ಲ, ನಾವು ಮನೆ ಅಳತೆಗೆ ಮಾಡ್ಕೋತಾ ಇರೋದು. ಯಾಕಂದರೆ ಟೈಮ್ ಇಲ್ಲ ಸರಿಯಾಗಿ, ಹಾಗಾಗಿ ಅದನ್ನು ಮಾಡ್ಕೊಳ್ಳೋದೇ ಕಷ್ಟ ಹಂಗಾಗ್ಬಿಟ್ಟಿದೆ. ಈಗ ಇರೋದ್ರಲ್ಲಿ ಮನೆ ಅಳತೆಗೆ ನಮ್ಮ ಫ್ಯಾಮಿಲಿಗೆ ಅಷ್ಟೇ, ಫ್ಯಾಮಿಲಿಯವರಷ್ಟೇ ಎಡೆ ಇಟ್ಟು ಪೂಜೆ ಮಾಡಿ ಊಟ ಮಾಡೋದು ಅಷ್ಟೇ. ಕೆಲವು ಐಟಮ್ಸ್ಗಳು ಮಾಡಬೇಕು. ಆವತ್ತಿನ ದಿನ ಮತ್ತೆ ನಾವು ಏನೇನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಕೆಲವರು ಪಕ್ಷಗಳನ್ನ ಬೇರೆ ಬೇರೆ ಥರ ಮಾಡ್ತಾರೆ, ದೀಪಾವಳಿಗೆ ಮಾಡ್ಕೋತಾರೆ, ಈ ಗೌರಿ ಗಣೇಶ ಆಯ್ತಲ್ಲ ಅದಕ್ಕೂ ಮಾಡ್ಕೋತಾರೆ, ಹಿಂಗೆ ಮಾಡ್ಕೋತಾನೆ ಇರ್ತಾರೆ. ಆಮೇಲೆ ಈಗ ಆಯುಧ ಪೂಜೆ ಬರ್ತಾ ಇದೆ, ಆಯುಧ ಪೂಜೆಗೆ ತುಂಬ ಜನ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಅವ್ರವ್ರ ಮನೆಯಲ್ಲೇ ನಡೆಸ್ಕೊಂಡು ಬಂದಂಗೆ ಮಾಡ್ತಾರೆ. ನಾವು ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಕಳೆದು ಗುರುವಾರ ಮಾಡ್ತಾಯಿದ್ವಿ. ಈಗ ಹಂಗೆ ಮಾಡಲ್ಲ, ಅಮಾವಾಸ್ಯೆ ಒಳಗಡೆ ಮಾಡಿದ್ರೆ ಹಿರೀಕರಿಗೆ ಏನೋ ನಾವು ಹಾಕಿದ ಅನ್ನ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಟೈಮಲ್ಲಿ ಮಾಡಿದ್ರೆ ಅವ್ರಿಗೂ ಒಳ್ಳೆಯದು ನಮಗೂ ಒಳ್ಳೆಯದು ಅಂತ ಹೇಳಿ ಮಾಡ್ತಾಯಿದ್ವಿ. ಈ ಪಾತ್ರೆಗಳೆಲ್ಲ ತೊಳೆದು ಅಲ್ಲಲ್ಲಿ ಜೋಡಿಸೋ ತನಕ ಸಾಕು ಸಾಕಾಗೋಯ್ತು. ಇವತ್ತಲ್ಲ ಬಿಡಿ, ಇದು ಭಾನುವಾರ ಮಾಡ್ಕೊಂಡಿರೋದು ಮೊನ್ನೆ ಆಯಿತಾ. ಎಷ್ಟು ಇದಾಗಿತ್ತಂದರೆ ಸಖತ್ ಬೇಜಾರಾಗಿತ್ತು. ಶೆಲ್ಫೆಲ್ಲ ಧೂಳೆಲ್ಲ ಹೊಡ್ಕೊಂಡು ಇಲ್ಲಿ ಫುಲ್ಲು ಮನೆ ಕ್ಲೀನ್ ಮಾಡ್ಕೊಂಡಿದ್ದು. ಅಲ್ಲಲ್ಲೆಲ್ಲ ಆ ಪಾತ್ರೆಗಳನ್ನೆಲ್ಲ ಸೇರಿಸೋ ತನಕ ಭಾರಿ ಹಿಂಸೆ. ಹಂಗೆ ಏನು ಮಾಡೋಕ್ಕಾಗಲ್ಲ, ಮಾಡಿಕೊಳ್ಳೇಬೇಕು. ನೋಡಿ, ಕೆಲಸಗಳು, ಮನೆ ಕೆಲಸಗಳಂದರೆ ಅಷ್ಟು ಸುಲಭವಾಗಿ ಈಸಿಯಾಗಿ ಆಗಲ್ಲ. ಇವೆಲ್ಲ ಸ್ಟ್ಯಾಂಡಿಂದೆಲ್ಲ ತೊಳೆದು ಪ್ರತಿಯೊಂದು ಮೊದಲೆಲ್ಲ ಐಟಮ್ಸ್ಗಳು ಅಟ್ಟದ ಮೇಲಿರೋ ಪಾತ್ರೆಗಳನ್ನೂ ಸುಧಾ ತೆಗೆದು ತೊಳಿತಾ ಇದ್ದೆ. ಈಗ ಅದು ನನ್ನ ಕೈಲಂತೂ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲಪ್ಪ. ಮೊದಲೆಲ್ಲ ಅಟ್ಟದಲ್ಲಿತ್ತು, ಒಳನರಸೀಪುರದಲ್ಲಿದ್ದಾಗ ನಮ್ಮದು ಹಂಚಿನ ಮನೆ. ಆ ಹಂಚಿನ ಮನೆ ಮೇಲ್ಗಡೆ ಅಟ್ಟ ಇತ್ತು. ಆ ಅಟ್ಟದಲ್ಲಿರೋ ಅಂಥ ಸಣ್ಣದೊಂದು ಸ್ಪೂನು ಬಿಡ್ತಿರ್ಲಿಲ್ಲ. ದೊಡ್ಡ ದೊಡ್ಡ ಪಾತ್ರೆಯಿಂದ ಹಿಡಿದು ಪ್ಲಾಸ್ಟಿಕ್ದು ಏನೇನು ಇರ್ತಿತ್ತು ಎಲ್ಲ ಫುಲ್ A to Z ಎಲ್ಲ ತೊಳಿತಾ ಇದ್ವಿ. ಈಗಂತೂ ನನ್ನ ಕೈಲಂತೂ ಆಗಲ್ಲ. ಆ ರೀತಿ ಎಲ್ಲ ಮಾಡೋಕ್ಕಾದರೆ ಕಮ್ಮಿ ಅಂದರೂ ನಾನೇ ಒಂದು ವಾರ ಮಲಗ್ಬಿಡ್ತೀನಿ ಅಷ್ಟೇ. ಇದನ್ನು ಮಾಡೋ ತನಕನೇ ಸಾಕು ಸಾಕಾಗೋಯ್ತು. ಒಂದೇ ದಿನದಲ್ಲಿ ಮಾಡ್ಕೊಂಡಿದ್ದು, ಅದು ಮಧ್ಯಾಹ್ನ ಹಿಡ್ದಿದ್ದಕ್ಕೆ ಸಂಜೆ ತನಕ ಮುಗ್ದೋಯ್ತು. ಅವೆಲ್ಲ ತೆಗೆದು ತೊಳಿತೀನಿ ಅಂತ ಅಂದರೆ ನಾವು ರೋಸ್ಟ್ ಆಗಬೇಕಾಗತ್ತೆ. ಮಾಡೋದನ್ನು ನೀಟಾಗಿ ಮಾಡ್ಬೇಕು ಅಷ್ಟು ಬಿಟ್ಟರೆ ಇರೋ ಬರೋದನ್ನೆಲ್ಲನೂ ತೊಳೆದಿಟ್ಕೊಂಡು ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಕ್ಲೀನಾಗಿರ್ಬೇಕು ಅಷ್ಟು ಬಿಟ್ಟರೆ ಎಲ್ಲನೂ ನಾವು ತೊಳೆಯೋಕ್ಕಾಗುತ್ತಾ? ಅದೇನು ಉಪಯೋಗಿಸೋದೇ ಇರೋದಿಲ್ಲ. ಉಪಯೋಗಿಸೋ ಟೈಮ್ಗೆ ಉಪಯೋಗಿಸಿ ಅದನ್ನು ನೀಟಾಗಿ ತೊಳೆದು ವಾಶ್ ಮಾಡಿ ಇಟ್ಟಿರ್ತೀವಿ. ಮತ್ತದನ್ನು ಹೊಸದಾಗಿ ಮತ್ತೆಲ್ಲ ಕ್ಲೀನ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಹಾಗಾಗಿ ಇರೋದನ್ನು ನೀಟಾಗಿ ಮಾಡ್ಕೊಂಡಿದ್ದೀವಿ, ಸಾಕು ಅಂತ ನನಗನ್ಸುತ್ತೆ.
ಹಿಂಗೆ ಮಾಡ್ಕೋತಾ ಇರೋದು ಪ್ರತಿ ವರ್ಷವೂ ಇವಾಗ ಹಿಂಗೆ ಮಾಡ್ಕೋತಾ ಇರೋದು. ಮೊದಲಾದರೆ ಯಪ್ಪ ಅಟ್ಟದ ಮೇಲೆ ಇರೋದು ಏನೇನು ಬಿಡ್ತಿರ್ಲಿಲ್ಲ. ಆ ಧೂಳು ಹೊಡೆಯೋದೇ ಒಂದಿನ ಎಲ್ಲ ಫುಲ್ ಆಗಿಬಿಡೋದು, ಪಾತ್ರೆಗಳು ಇಳಿಸಿ. ಈಗ ಹಂಗೆ ಮಾಡಲ್ಲ, ಸಿಂಪಲ್ಲಾಗಿ ಈ ರೀತಿ ಅಡುಗೆ ಮನೆ ಅಂತೂ ಫುಲ್ಲು ಕ್ಲೀನ್ ಮಾಡ್ಕೋತೀವಿ. ಅದಂತೂ ನಿಜ, ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ಬೇಕಾಗಿರೋದ ಮೇಯ್ನ್ ಅಡುಗೆ ಮನೆ ಅಲ್ವಾ, ಸಾಕು ಇದೆ. ಇನ್ನು ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀವಲ್ವ, ಹಾಗೇನೆ ಈಗ ನಾವೇನು ಮಾಡ್ತೀವಿ ಅಂತಂದರೆ ಹಾಸಿಗೆ, ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಸ್ಗಳು, ಕರ್ಟನ್ಸ್ಗಳು, ಬೆಡ್ಶೀಟ್ಗಳು ಇವನ್ನೆಲ್ಲ ನಾರ್ಮಲಾಗಿ ವಾಶ್ ಮಾಡ್ಕೋತೀವಿ. ಇಷ್ಟು ಕ್ಲೀನ್ ಮಾಡ್ಕೋತೀವಿ. ಇನ್ನು ಆಗದೆ ಇರೋದಂತೂ ಯಾವುದೇ ಕಾರಣಕ್ಕೂ ಉಪಯೋಗಿಸ್ದೇ ಇರೋದಂತೂ ಪದೇ ಪದೇ ಕ್ಲೀನ್ ಮಾಡೋಕ್ಕಂತೂ ಹೋಗಲ್ಲ. ಅಲ್ಲಲ್ಲಿ ಕ್ಲೀನ್ ಮಾಡ್ಕೋತೀವಿ, ಅಲ್ಲಲ್ಲಿ ವಾಶ್ ಮಾಡಿರ್ತೀವಿ ಅಷ್ಟೇ. ಏನು ಅಷ್ಟೊಂದೆಲ್ಲ ಮಾಡೋಕ್ಕಾಗುತ್ತಾ? ಹಳೆ ಕಾಲದವರೆಲ್ಲ ಮಾಡ್ತಾಯಿದ್ರಪ್ಪ, ನಮ್ಮ ಅತ್ತೆ ಇದ್ದಾಗೆಲ್ಲ ಹಂಗೆಲ್ಲ ಮಾಡಿಸೋರು. ಈಗಂತೂ ಅದೆಲ್ಲ ಮಾಡಲ್ಲ. ಅಡುಗೆ ಮನೆ ಮಾತ್ರ full clean, bedsheet, bed spread ಈ ರೀತಿ ಉಪಯೋಗಿಸ್ಕೊಳ್ಳೋದು. ಮನೆಗೆ ಏನೇನು ಹೊರಗಡೆ ಉಪಯೋಗಿಸ್ಕೊಳ್ಳೋಂಥ ಎಲ್ಲ ಥಿಂಗ್ಸ್ಗಳನ್ನ ನೀಟಾಗಿ ವಾಶ್ ಮಾಡ್ಕೋತೀವಿ ಅಷ್ಟೆ. ಇವಾಗ ನೋಡಿ ಅಡುಗೆ ಮಾಡಾಯ್ತು. ಈಗ ಅಡುಗೆ ಅಂದರೆ ಸಾಂಬಾರು ಮಾಡಿಟ್ಟಿದ್ದೀನಿ. ಸಾಂಬಾರಿಗೆ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ ಫ್ರೈ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ನ್ಯೂಟ್ರಿಷನ್ ಇರೋಂಥ ಒಳ್ಳೆ ಫುಡ್ ಇದು. ಇದು ಸ್ವಲ್ಪ ತಿಂದರೆ ಸಾಕು, ಹೊಟ್ಟೆ ಎಲ್ಲ ಫುಲ್ಲು ತುಂಬೋಗ್ಬಿಡುತ್ತೆ. ಇವಾಗ ನಾನು ರೆಡಿಯಾಗಿ ಹೊರಡಬೇಕು. ಸಾಂಬಾರ್ಗೆ ಒಂದು ಒಗ್ಗರಣೆ ಕೊಟ್ಟು ನಾನು ಹೊರಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.